ಅಡಿಗೆ ಮಾಡಿದ್ದೀವಿ ಎಲ್ಲ ಇವಾಗ ರೆಡಿ ಆಗಿದೆ.
ನೋಡುವ, ಟೇಸ್ಟ್ ನೋಡುವ ಹೆಂಗ್ ಮಾಡಿದೀರಾ.
ಇವಾಗ.
ದರ್ಭಂಗದ ಅದಕ್ಕೆ ಅದು ತೆಗ್ದಿಡು ಸಪ್ರೇಟಾಗಿ.
ಅವಳು ಅದನ್ನು ಹಾಕ್ತಾಳೆ ಕಾಯಮ್ಮ, ನಾವು ಆಚೆ ಮುದ್ದೆ ಕಟ್ಟಕ್ ಬರಲ್ಲ.
ಹಂಗೆ ಅದು ಸಪ್ರೇಟಾಗಿ ತೆಗ್ದಿಟ್ಬಿಡು ದರ್ಭಂಗ ಹಾಕಕ್ಕೆ.
ನಮಸ್ತೆ ಎಲ್ಲರಿಗೂ. ನಮ್ಮ ಅತ್ತೆ ಮನೇಲಿ ಊರಬ್ಬ ಇತ್ತು ಅಂತ ಇಲ್ಲಿ ಭದ್ರಾವತಿಗೆ ಬಂದಿದ್ವಿ. ಸೊ ಸೊ ಈ ಲಾಗ್ನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಿಂದಿಂದೇನೆ ಹಬ್ಬಗಳು ಬಂತಲ್ಲ, ಹಂಗಾಗಿ ಇದನ್ನು ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಇರಲಿಲ್ಲ. ಸೊ ಇವತ್ತು ಅಪ್ಲೋಡ್ ಮಾಡೋಣ ಅಂತ ನೆನಪು ಮಾಡಿಕೊಂಡು ಇದನ್ನು ಎಡಿಟೆಲ್ಲ ಮಾಡಿರಲೇ ಇಲ್ಲ. ಸೊ ಇವತ್ತು ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ತಂಬಿಟ್ಟು ಆರತಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಊರಬ್ಬ ಆಗಿರೋದ್ರಿಂದ ತಂಬಿಟ್ಟು ಆರತಿನ ಮಾಡ್ಕೊಳ್ತಾ ಇದ್ವಿ. ಒಂದು ಅರ್ಧ ಕೆ ಜಿಯಷ್ಟು ಕಡಲೆಕಾಯಿ ಬೀಜನ ಹುರಿದು ಈ ಥರ ಮೇಲ್ಗಡೆ ಸಿಪ್ಪೆನೆಲ್ಲ ತಕ್ಕೊಳ್ತಾ ಇದ್ವಿ, ನಾನು ಮತ್ತು ನಮ್ಮ ಚಿಕ್ಕತ್ತೆ ಇಬ್ಬರು ಸೇರಿಕೊಂಡು. ಆಮೇಲೆ ಇಲ್ಲಿ ನಾವು ಇವತ್ತು ಮಾಡ್ತಾ ಇರೋದು ಎರಡು ಕೆ ಜಿ ಕಡಲೆ ತಂಬಿಟ್ಟು ಆರತಿನ ಮಾಡ್ತಾಯಿದ್ದೀವಿ. ಬೆಲ್ಲದ ಪಾಕ ಮಾಡ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೊಂಡಿದ್ದೀವಿ ನೀರು ಹಾಕಿ, ಯಾಕಂದರೆ ಕಲ್ಲು ಮಣ್ಣು ಏನಾದ್ರು ಇದ್ದರೆ ಸೋಸ್ಕೊಳ್ಳೋಣ ಅಂತ. ಒಂದು ತೆಂಗಿನಕಾಯಿನ ಹಾಕ್ಕೊಳ್ತಾ ಇದ್ವಿ. ಕಡಲೆಕಾಯಿ ಬೀಜ ಎಲ್ಲ ಸಿಪ್ಪೆ ತೆಗೆದಿದ್ದಾದಮೇಲೆ ಹಾಕ್ಕೊಂಡು ಕಡಲೆನ ರುಬ್ಬಿ ಪೌಡರ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಒಣಶುಂಠಿ ಮತ್ತು ಇಲ್ಲಿ ಏಲಕ್ಕಿನ ಇದ್ರ ಜೊತೆನೇ ಪುಡಿ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಒಂದು ದೊಡ್ಡ ಬೇಸನಿಗೆ ಹಾಕ್ಕೊಂಡು ಇವಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ ನಮ್ಮ ಅತ್ತೆ ತಂಗಿ. ಸಾಮಾನ್ಯವಾಗಿ ಇವ್ರು ನಮ್ಗೆ ಸಖತ್ ಹೆಲ್ಪ್ ಮಾಡ್ತಾರೆ ಬಂದಾಗೆಲ್ಲ. ಸೊ ಆಂಟಿ ಬೆಳಿಗ್ಗೆ ಅಂದರೆ ಹಿಂದಿನ ದಿನವೇ ಬಂದಿದ್ವಿ ನಾವು. ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟು ತಂಬಿಟ್ಟು ಆರತಿನ ರೆಡಿ ಮಾಡಿ ಇಟ್ಬಿಡೋಣ, ಆಮೇಲೆ ಮರಿ ಹೊಡಿತೀವಲ್ವ, ಹಂಗಾಗಿ ಹಬ್ಬಕ್ಕೆ ಮರಿ ಹೊಡಿಯೋದಕ್ಕೆ ಅಂತ ಮರಿ ಹೊಡಿಯೋ ಟೈಮಲ್ಲಿ ತಂಬಿಟ್ಟು ಆರತಿ ತಗೊಂಡೋಗಿ ಹೆಣ್ಣು ದೇವರು ಕೆರೆಕೋಡಿಯಮ್ಮ ಅಂತ ಆ ದೇವರಿಗೆ ಪೂಜೆ ಮಾಡಿಸ್ತಾ ಇರೋದು. ಸೊ ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ತಂಬಿಟ್ಟು ಆರತಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಈಗ ಸ್ವಲ್ಪ ಸ್ವಲ್ಪನೇ ಇದನ್ನು ಬೆಲ್ಲನ ಸೋಸ್ಕೊಂಡು ಪಾಕನ ಕಲಿಸ್ತಾ ಇದ್ದೀವಿ, ನಾನು ಮತ್ತು ಆಂಟಿ ಇಬ್ಬರೂ ಸೇರಿಕೊಂಡು. ಒಂದು ಎರಡು ಕೆ ಜಿಯಷ್ಟು ಮಾಡಿದ್ವಿ. ಎರಡು ಆರತಿ ಬೇಕಾಗಿದ್ದು. ಆಮೇಲೆ ಸ್ವಲ್ಪ ಉಂಡೆ ಕಟ್ಟಿಟ್ಟಿದ್ವಿ, ಬಂದವ್ರಿಗೆಲ್ಲ ಸ್ವಲ್ಪ ಒಂದೊಂದೇ ಕೊಡೋಣ ಅಂತ. ಚೆನ್ನಾಗಿ ಮಾಡಿದರು ಆಂಟಿ. ಸ್ವಲ್ಪ ಈ ಥರದ್ದೆಲ್ಲ ಎಕ್ಸ್ಪೀರಿಯೆನ್ಸು ಅವ್ರ ಮನೇಲೂ ಮಾಡ್ತಾ ಇರ್ತಾರಲ್ವ, ಹಂಗಾಗಿ ನಾನು ಬಂದ ತಕ್ಷಣ ಅವರೂ ಬಾಯಲ್ಲಿ ನಾನು ಮಾಡ್ತೀನಿ ಅಂತ ನನ್ನ ಜೊತೆನೇ ಬಂದರು. ಎಲ್ಲ ಚೆನ್ನಾಗಿ ಮಿದ್ದು ನಾದಿ ಈ ಥರ ಶೇಪಲ್ಲಿ ಮಾಡಿದ್ವಿ. ಬಡ್ದು ಬಡ್ದು ಮಣೆಗೆಲ್ಲ ಮಣೆ ಮೇಲೆ ಇದು ರೊಟ್ಟಿ ತಟ್ತಾರಲ್ವ, ಚಪಾತಿ ಎಲ್ಲ ದಡಿಸ್ತೀವಲ್ಲ, ಮರದ್ದು ಮಣೆ ಮೇಲೆ ತಟ್ಟಿ ತಟ್ಟಿ ಈ ಥರ ಮಾಡಿಕೊಟ್ರು. ತುಂಬ ಚೆನ್ನಾಗಿ ಬಂದಿತ್ತು. ಸೊ ಉಂಡೆ ಒಂಚೂರು ಒಡಿತಾ ಇರಲಿಲ್ಲ, ನೀಟಾಗಿ ಬಂತು. ಮೇಲ್ಗಡೆ ಈ ಥರ ಮತ್ತು ಇನ್ನೊಂದು ಶೇಪಲ್ಲಿ ಮೇಲ್ಗಡೆ ಕೊಟ್ಟಿದ್ದೀವಿ ನೋಡಿ, ಅದು ಅದನ್ನು ಐಡಿಯಾ ಮಾಡಿ ಈ ಥರ ಮಾಡಿದ್ವಿ. ಇದ್ರೊಳಗಡೆ ತುಪ್ಪದ್ದು ಬತ್ತಿನೇ ಇಟ್ಕೊಂಡು ದೀಪ ಹಚ್ಕೊಂಡು ಹೋದರೆ ಚೆನ್ನಾಗಿರುತ್ತೆ ಅಂತ. ಇದು ನಾನು ಕೂಡ ಯೂಟ್ಯೂಬಲ್ಲಿ ನೋಡಿದ್ದೆ, ಯಾರೋ ಒಬ್ಬರು ಈ ಥರ ಮಾಡಿದರು. ಸೊ ಹಾಗಾಗಿ ಅದನ್ನು ಕಾಪಿ ಮಾಡಿದ್ವಿ, ತುಂಬ ಚೆನ್ನಾಗಿ ಬಂತು. ಒಂಚೂರು ಎಲ್ಲೂ ಬಿರುಕು ಬಿಡಲಿಲ್ಲ, ತುಂಬ ಚೆನ್ನಾಗಿ ಬಂತು. ಆ ಪಾಕ ಎಲ್ಲ ಚೆನ್ನಾಗಿ ಕಲಿಸ್ಕೊಂಡಿದ್ವಲ್ವ, ಆಮೇಲೆ ಇನ್ನೊಂದು ಚೆನ್ನಾಗಿ ನಾದಿ ಎಲ್ಲ ಮಾಡಿದ್ದಾದಮೇಲೆ ರೆಡಿ ಮಾಡಿದ್ವಿ. ಸೊ ಫೈನಲಿ ಈ ಥರ ಕಣಗಲೆ ಹೂವು, ಆಮೇಲೆ ಬೇವಿನ ಸೊಪ್ಪು ಎಲ್ಲ ಇಟ್ಟು ಆರತಿಗೆ ಅಲಂಕಾರ ಮಾಡಿದ್ವಿ. ಹೋಗೋ ಟೈಮಲ್ಲಿ ತುಪ್ಪದ ದೀಪ ಹಚ್ಕೊಳ್ಳೋಣ ಅಂತ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದನ್ನು ಒಂದು ಸ್ಟೀಲು ಬೇಸನಲ್ಲಿ ಇಟ್ಕೊಂಡು ನಾವು ರೆಡಿಯಾಗಿ ಹೋಗುವಾಗ ಇಟ್ಕೊಳ್ಬೇಕು ಅಂತ. ಸೊ ಫಸ್ಟ್ ಟೈಮ್ ಮಾಡಿದ್ದು, ತುಂಬ ಚೆನ್ನಾಗಿ ಬಂತು. ಆದರೆ ಆ್ಯಕ್ಚುಲಿ ಭದ್ರಾವತಿನಲ್ಲಿ ಫಸ್ಟ್ ಟೈಮ್ ಮಾಡಿದ್ದು ಈ ಥರ ದೀಪ ಹಚ್ಕೊಂಡು. ತಂಬಿಟ್ಟು ಆರತಿ ಎಲ್ಲ ಮಾಡಿಟ್ಟು ರೆಡಿ ಮಾಡ್ಕೊಳ್ಳೋದ್ರೊಳಗೆ ಕುರಿನೂ ಬಂತು. ಸೊ ಕುರಿನ ಮನೆ ಬಾಗಿಲಲ್ಲೇ ಕಟ್ಟಾಕಿದ್ರು. ಮಕ್ಕಳಂತೂ ಮುಟ್ಟಿ ಮುಟ್ಟಿ ಅವ್ರನ್ನ ಹೋಗೋದು, ಮು ಅದು ಇದು ತಿನ್ಸೋದು, ನೋಡೋದು ಅವ್ರಿಗಂತೂ ಸಖತ್ ಖುಷಿ ಆಗ್ತಾಯಿತ್ತು. ನನ್ನ ಹಸ್ಬೆಂಡು ಸುಮ್ಮನೆ ಇರೋ ಅಂದರೂ ಕೇಳ್ತಾ ಇರಲಿಲ್ಲ. ಸೊ ಅವ್ರಿಗೊಂಥರ ಪ್ರಾಣಿಗಳಂದರೆ ಇಷ್ಟ ಅಲ್ವಾ ಮಕ್ಕಳಿಗೆ, ಹಂಗಾಗಿ ಅದನ್ನಂತೂ ಹಿಂಸೆ ಮಾಡ್ತಾಯಿದ್ರು. ಎಷ್ಟೊತ್ತಿಗೆ ಅದನ್ನು ಹೊಡಿತಾರೆ ಅಂತ ಗೊತ್ತಿಲ್ಲ, ಎಲ್ಲ ಕಟ್ಟಿದ್ರು. ಆಮೇಲೆ ನಾವೆಲ್ಲರೂ ರೆಡಿಯಾಗಿ ಹೊರಟ್ವಿ. ನಮ್ಮ ಕೋಸ ಶ್ರುತಿನೂ ಆರತಿ ಎಲ್ಲ ಇಟ್ಕೊಂಡು ರೆಡಿ ಆದ್ಲು. ನಾವೇನು ಪ್ರತಿ ವರ್ಷ ಮಾಡ್ತಾ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ಮಾಡಿದ್ದು. ಆ್ಯಕ್ಚುಲಿ ಅವರು ಅರಸ್ಕೊಂಡಿದ್ರಂತೆ ಮಾಡ್ತೀವಿ ಅಂತ, ಮರಿ ಒಡೆದು ಏನೋ ಹರಕೆ ಇಟ್ಟಿದ್ರಂತೆ, ಮರಿ ಒಡೆದು ಪೂಜೆ ಮಾಡ್ತೀವಿ ಅಂತ. ಪಕ್ಕದಲ್ಲೇ ನಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲೇ ಅಲ್ಲಿ ಕೆರೆಕೋಡಿಯಮ್ಮ ಅಂತ ಹೆಣ್ದೇವ್ರ ಜಾತ್ರೆ ನಡೀತಾ ಇತ್ತು. ಸೊ ಹಾಗಾಗಿ ಈ ಟೈಮು ಇವರು ಅರ್ಸ್ಕೊಂಡು ಮಾಡ್ತಾ ಇದ್ದಾರಲ್ಲ ಅಂತ ಎಲ್ಲ ರಿಲೇಷನ್ಸು ಎಲ್ಲರೂ ಬಂದಿದ್ದರು. ಸೊ ನಾನು ಹಣ್ಣು ಕಾಯಿ ಎಲ್ಲ ಎತ್ಕೊಂಡು ಹೋದ್ವಿ. ಸಾಮಾನ್ಯವಾಗಿ ಭದ್ರಾವತಿಗೆ ಹೋದರೆ ಸ್ವಲ್ಪ ಲಾಗ್ಸ್ ಮಾಡೋದು ಕಮ್ಮಿ, ಯಾಕೆಂದರೆ ಅಲ್ಲಿ ಸ್ವಲ್ಪ ಅವರಿಗೆಲ್ಲ ಅಷ್ಟೊಂದು ಇಷ್ಟ ಆಗಲ್ಲ ಕ್ಯಾಮ್ರಾ ಆನ್ ಮಾಡೋದು ಇದು ಮಾಡೋದು. ಹಂಗಾಗಿ ಸ್ವಲ್ಪ ಕಮ್ಮಿ ಆದ್ರೂ ನನ್ನ ಮಗ ಒಂದು ಸ್ವಲ್ಪ ಎಲ್ಲ ತೊಗೊಂಡಿದ್ದಾನೆ. ತುಂಬ ಲೈಕ್ ಮಾಡಲ್ಲ, ಅವ್ರಿಗೆ ಗೊತ್ತಿಲ್ಲ. ನಾನು ಫೋರ್ಸಬಲಿ ಅವ್ರು ಯಾರಿಗೂ ಏನು ಮಾಡೋಕ್ಕಾಗಲ್ಲ ಅಲ್ವಾ, ಹಂಗಾಗಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದ, ಅದನ್ನೆಲ್ಲ ಜಾಯಿನ್ ಮಾಡಿ ಒಂದು ಲಾಗ್ನ ಮಾಡಿದೆ. ಇಲ್ಲಿ ನಾನು ಮತ್ತು ನಮ್ಮ ಕೋ ಸಿಸ್ಟರು ಮಕ್ಕಳು ಎಲ್ಲರೂ ಪಕ್ಕದಲ್ಲೇ ಆಗಿರೋದ್ರಿಂದ ಎಲ್ಲರೂ ನಡ್ಕೊಂಡೇ ಹೋದ್ವಿ. ಒಂದು ಸ್ವಲ್ಪ ದೂರ ಮನೆಯಿಂದ ದೇವಸ್ಥಾನ ಇರೋದು, ಹಂಗಾಗಿ ಎಲ್ಲರೂ ಹೋಗ್ತಾ ಇದ್ದೀವಿ. ಉರಿ ಬಿಸಿಲು, ಭದ್ರಾವತಿ ಅಂದರೆ ಕೇಳಬೇಕಾ, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಆದರೂ ಎಲ್ಲರೂ ನಡ್ಕೊಂಡು ಓಡ್ತಾ ಇದ್ದಾರೆ ನೋಡಿ ನಮ್ಮ ಮೈದನ ಮಗ. ಎಲ್ಲರೂ ಹೋದ್ವಿ. ಸೊ ಇದು ಗ್ರಾಮ ದೇವತೆ ಕೆರೆಕೋಡಿಯಮ್ಮ ಅಂತ. ಸೊ ಹಾಗಾಗಿ ಎಲ್ಲರೂ ಮಾಡ್ತಾರೆ, ಪ್ರತಿ ವರ್ಷ ಮಾಡೋರು ಮಾಡ್ತಾರೆ. ನಾವು ಫಸ್ಟ್ ಟೈಮ್ ಮಾಡ್ತಾ ಇದ್ದಿದ್ದು. ಸೊ ದೇವಸ್ಥಾನದ ಹತ್ರ ಹೋದ್ವಿ. ಕುರಿಗಳಂತೂ ಎಲ್ಲ ಫೈಟಿಂಗಿಗೆಲ್ಲ ಬಿಡ್ತಾರೆ. ಇಲ್ಲೊಂಥರ ಜೂಜಾಡೋದು ಅಂತಾರಲ್ಲ, ಸೊ ಆ ಥರ ಫೈಟಿಂಗೆಲ್ಲ ಆಡಿಸೋದು, ಅದಕ್ಕೆಲ್ಲ ಇದು ಕಟ್ಕೊಂಡೆಲ್ಲ ಆಡ್ತಾರಂತೆ, ನಮಗೆ ಗೊತ್ತಿಲ್ಲ. ಸೊ ಇದೇನೇ ದೇವರು ಕೆರೆ ಕೋಡಿಯಮ್ಮ ಅಂತ. ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು, ಹೂವಿಂದು ತುಂಬ ಚೆನ್ನಾಗಿತ್ತು ದೇವ್ರದ್ದು ಅಲಂಕಾರ. ದೇವಸ್ಥಾನ ಸುತ್ತ ಎಲ್ಲರೂ ಕುರಿಗಳು ಇಟ್ಕೊಂಡು ಯಾರ್ಯಾರೆಲ್ಲ ಮರಿ ಹೊಡಿಬೇಕು ಅಂತ ಇರ್ತಾರೆ ಅವರೆಲ್ಲರೂ ದೇವ್ರು ಫಸ್ಟು ಮುಂದೆ ಹೋಗುತ್ತೆ, ಆಮೇಲೆ ಎಲ್ಲರೂ ಕುರಿ ಇಟ್ಕೊಂಡು ಒಂದು ರೌಂಡ್ ಬರ್ತಾರೆ.
ಸೊ ಎಲ್ಲರೂ ತುಂಬ ಜನ ಎಲ್ಲರೂ ಕುರಿಗಳು ಇಟ್ಕೊಂಡು ಇಟ್ಕೊಂಡು ಬರ್ತಾಯಿದ್ರು. ಸೊ ದೇವರು ಒಂದು ರೌಂಡ್ ಬಂತು. ಆಮೇಲೆ ಸೊ ಫಸ್ಟು ದೇವ್ರನ್ನೆಲ್ಲ ಒಳಗಡೆ ಕೂರಿಸ್ಬಿಡ್ತಾರೆ. ಆಮೇಲೆ ಪ್ರತಿಯೊಬ್ಬರೂ ಬಂದು ಬಂದು ಆಮೇಲೆ ನೋಡಿ ಎಲ್ಲ ಒಂದು ಹುಡುಗ ಒಂದು ದೊಡ್ಡ ಮಚ್ಚು ಕುಡ್ಲು, ಇದು ಕಂದ್ಲಿ ಅಂತಾರೆ, ಅದನ್ನು ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದ. ಕೆಲವರು ಅಲ್ಲಿ ಫೈಟಿಂಗಿಗೆ ಅಂತಲೂ ಕುರಿಗಳನ್ನ ಕರ್ಕೊಂಡು ಬಂದಿದ್ರು. ಇದೇ ದೇವಸ್ಥಾನ, ದೇವಸ್ಥಾನ ಎಲ್ಲ ದೊಡ್ಡದಾಗಿ ಚೆನ್ನಾಗಿದೆ. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ನೋಡಿದ್ದು ಇದನ್ನು. ಅಷ್ಟು ಹತ್ರ ಇದ್ರೂ ನಾವು ಹೋಗಿರಲೇ ಇಲ್ಲ. ಯಾವಾಗಲೂ ಏನು ಹರ್ಸ್ಕೊಂಡು ಮಾಡ್ತಾ ಇರಲಿಲ್ಲ. ಈ ಟೈಮ್ ಏನೋ ನಮ್ಮ ಮನೇಲಿ ನಮ್ಮ ಐದೋರು ಹರ್ಸ್ಕೊಂಡು ಪೂಜೆ ಮಾಡ್ತಾಯಿದ್ರು, ಮರಿ ಹೊಡಿತೀವಿ ಅಂತ ಜಾತ್ರೆ ಟೈಮಿಗೆ. ಇದು ಸಾಮಾನ್ಯವಾಗಿ ಎರಡು ವರ್ಷಕ್ಕೆ ಒಂದ್ಸತಿ ಜಾತ್ರೆ ನಡೆಯೋದಂತೆ, ಕೆರೆ ಕೋಡಿಯಮ್ಮ ಜಾತ್ರೆ ಅಂತ. ಸೊ ಹಾಗಾಗಿ ಒಂದೆರಡು ರೌಂಡ್ ಎಲ್ಲ ಸುತ್ತೆ ಬಂದರು ಜನ ಎಲ್ಲ ಕುರಿಗಳನ್ನ ಇಟ್ಕೊಂಡು. ಆಮೇಲೆ ದೇವ್ರಿಗೆ ಪೂಜೆ ಎಲ್ಲ ಮಾಡಿ ಪೂಜಾರಿ ದೇವ್ರನ್ನ ಫಸ್ಟು ಒಳಗಡೆ ಕರ್ಕೊಂಡ್ಬಿಡ್ತಾರೆ, ಆಮೇಲೇ ಅಂತೆ ಮರಿ ಹೊಡೆಯೋದು. ಸೊ ಹಾಗಾಗಿ ಪೂಜೆ ಮಾಡ್ತಾಯಿದ್ರು. ಆಮೇಲೆ ಅಲ್ಲೇ ಒಂದು ದೊಡ್ಡ ಪಾತ್ರೆಯಲ್ಲಿ ದೇವ್ರದ್ದು ತೀರ್ಥ ಎಲ್ಲ ಇಟ್ಟಿದ್ರು. ಕೆಲವರೆಲ್ಲ ಬಂದು ತೀರ್ಥ ಹಾಕಿಸ್ಕೊಂಡು ಹೋಗ್ತಾಯಿದ್ರು. ನಮ್ಮ ಮಗನ ನೋಡಿ ಹರ್ಷನ, ಅವನು ಇಟ್ಕೊಂಡು ಬಂದ್ಬಿಟ್ಟಿದ್ದಾನೆ ದೊಡ್ಡ ಯಜಮಾನನ ಥರ ಹಾಕ್ಸ್ಕೊಂಡು ತೀರ್ಥ ಹಾಕಿಸ್ತೀನಿ ಅಂತ. ಈ ಥರ ಫೈಟಿಂಗು ಕುರಿಗಳಿಗೆ ಕೆಳಗಡೆ ಕೊಂಬಿಗೆಲ್ಲ ಪೇಂಟ್ ಹಚ್ಚಿ, ಆಮೇಲೆ ಕಾಲಿಗೆಲ್ಲ ಗೆಜ್ಜೆ ಎಲ್ಲ ಕಟ್ಟಿದ್ರು ಎಷ್ಟೊಂದು. ಇದೆಲ್ಲದನ್ನು ಫೈಟಿಂಗ್ ಆಡೋದಕ್ಕಂತೆ. ಸೊ ಆಮೇಲೆ ತೀರ್ಥ ಹಾಕಿಸ್ತಾ ಇದ್ರು. ಒಂದು ಇದರಲ್ಲಿ ಅಂಡೆನಲ್ಲಿ ಕಲಸಿ ಇಟ್ಬಿಟ್ಟಿದ್ರು ದೇವ್ರದ್ದು ತೀರ್ಥನ. ಎಲ್ಲರಿಗೂ ಬಾಟ್ಲಿಗೆಲ್ಲ ಉಯ್ಕೊಡೋದು. ಕೆಲವರು ತಗೊಂಡೋಗಿ ಮನೆ ಹತ್ರನೇ ಕಡ್ ಒಡ್ ಹೊಡೀರಿ ಮರಿನ ಅಂತ ಇದ್ರು. ಇನ್ನು ಕೆಲವರಿಗೆ ದೇವಸ್ಥಾನದ ಹತ್ರನೇ ಹೊಡ್ಕೊತಾ ಇದ್ರು. ಸೊ ನಾವು ಫೈನಲಿ ಅವ್ರ ಪೂಜೆ ಪೂಜಾರಿ ಹೇಳಿದ್ರಂತೆ, ನೀವು ಮನೆ ಹತ್ರನೇ ಬೇಕಂದರೆ ತೀರ್ಥ ತೊಗೊಂಡೋಗಿ ಹೊಡ್ಕೊಳ್ಬೋದು ಅಂತ. ನಾವು ಒಂದು ಬಾಟ್ಲಲ್ಲಿ ತೀರ್ಥನ ಹಾಕಿಸ್ಕೊಂಡು ತೊಗೊಂಡು ಬಂದ್ವಿ ಮನೆಗೇನೆ. ದೇವಸ್ಥಾನದಿಂದ ತೀರ್ಥ ಎಲ್ಲ ತೊಗೊಂಡು ಬಂದು ಮನೆ ಹತ್ರನೇ ಹೊಡೆಯೋದಕ್ಕೆ ಅಂತ ರೆಡಿ ಮಾಡ್ತಾಯಿದ್ರು. ಸೊ ನಾನು ಇಲ್ಲಿಂದ ಎಸ್ಕೇಪ್ ಆದೆ. ನನಗೆ ಈ ಕುರಿ ಕಡಿಯೋದೆಲ್ಲ ನೋಡೋದಕ್ಕೆ ಅಷ್ಟೊಂದು ಇಷ್ಟ ಆಗಲ್ಲ, ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ. ಆ ಬ್ಲಡ್ ಎಲ್ಲ ಬಂದಾಗ ಒಂಥರ ಹಿಂಸೆ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ನಾನು ಅಲ್ಲಿಂದ ಹೊರಟೆ. ಭಟ್ರೇ ಬಂದಿದ್ದರು ಅಡುಗೆ ಮಾಡೋದಕ್ಕೆಲ್ಲ. ರೋಡಲ್ಲಿ ಕಂಜೆಸ್ಟೆಡ್ ಆಗುತ್ತೆ ಅಂತ ಮೇಲ್ಗಡೆ ಸೆಕೆಂಡ್ ಫ್ಲೋರಲ್ಲೇ ಎಲ್ಲ ಶಾಮಿಯಾನ, ಟೇ ಚೇರು ಟೇಬಲ್ ಎಲ್ಲ ಹಾಕ್ಸ್ಬಿಟ್ಟಿದ್ರು. ಅವರೇ ಎಲ್ಲ ಅಡುಗೆ ಕೆಲಸ, ನಮ್ಮದೇನು ಕೆಲಸ ಇರಲಿಲ್ಲ. ಸೊ ನಾವು ಬಂದವರಿಗೆ ಕಾಫಿ ಟೀ ಮಾಡೋದು, ಕೆಳಗಡೆ ಇದು ನೋಡ್ಕೊಳ್ಳೋದು ಅಷ್ಟೇ. ಆದರೆ ಮುದ್ದೆ ಕಟ್ಟೋದಕ್ಕೆ ಒಂದು ಸ್ವಲ್ಪ ಲೇಡೀಸ್ ಹೆಲ್ಪ್ ಮಾಡಿ ಅಂದರು. ಹಂಗಾಗಿ ನಮ್ಮ ಅಕ್ಕವರೆಲ್ಲ ಸ್ವಲ್ಪ ಹೆಲ್ಪ್ ಮಾಡೋದಕ್ಕೆ ಅಂತ ಮೇಲ್ಗಡೆ ಬಂದರು. ಈ ಥರ ಟೇಬಲ್ ಮೇಲೆ ಒಂದು ಪಂಚೆ ಹಾಕ್ಕೊಂಡು ಅದರಲ್ಲಿ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಆಯಿಲ್ನ ಸ್ಪ್ರೇ ಇದು ಸ್ಪ್ರೆಡ್ ಮಾಡಿಕೊಂಡು ಕಟ್ಟಿದ್ರೆ ತುಂಬ ಸಾಫ್ಟಾಗಿ ಬರುತ್ತೆ ಅಂದ್ರಂತೆ. ಹಂಗಾಗಿ ಅದನ್ನು ರೆಡಿ ಮಾಡಿಕೊಂಡು ಮುದ್ದೆ ಕಟ್ತಾಯಿದ್ರು. ಏನೇನು ಮಾಡಿದ್ದೀರಾ ಅಂತ ನನ್ನ ಹಸ್ಬೆಂಡಿಗೆ ಕೇಳಿದ ತಕ್ಷಣ ಒಂದೊಂದೇ ಎಲ್ಲ ತೆಗೆದು ತೆಗೆದು ತೋರಿಸ್ತಾಯಿದ್ರು. ಚಿಕನ್ ಫ್ರೈ, ಗೀ ರೈಸು, ಬೋಟಿ ಗೊಜ್ಜು, ಮಟನ್ ಸಾರು, ಮುದ್ದೆ, ಅನ್ನ, ಏನೇನು ಬೇಕು ಎಲ್ಲ ಇದೆ, ಒಂದು ಸತಿ ಬಂದು ನೋಡ್ಕೊ ಅಂತ ಹೇಳ್ತಾಯಿದ್ರು. ಹಂಗಾಗಿ ಮೇಲೆ ಹೋಗಿ ಎಲ್ಲ ಒಂದು ರೌಂಡ್ ನೋಡಿಕೊಂಡು ಕೆಳಗಿಳಿದ್ವಿ. ಹಾಂ, ಸೊ ನಾವೆಲ್ಲರೂ
ಅಡಿಗೆ ಮಾಡಿದ್ದೀವಿ ಎಲ್ಲ ಇವಾಗ ರೆಡಿ ಆಗಿದೆ.
ನೋಡುವ, ಟೇಸ್ಟ್ ನೋಡುವ ಹೆಂಗ್ ಮಾಡಿದ್ದೀರಾ.
ಆ, ಇವಾಗ ಟೇಸ್ಟ್ ನೋಡಿ ಎಲ್ಲ ಹೇಳಿ ಏನೇನು ಮಾಡಿದ್ದೀವಿ ಅಂತ.
ಹಾ.
ಕಟ್ಟಿರೋಷ್ಟೆಲ್ಲ ಹೋದ್ರೆ ಸುಲಾ ನಾವು ಮುದ್ದೆ ಮಾಡಕ್ಕೆ ಬರಲ್ಲ, ಹಿಂಗ್ ಕಟ್ಟೋದೆಲ್ಲಿಂದ ಅಂತ ನೋಡ್ತಾ ಇದೀವಿ.
ಹಂಗಾದ್ರೆ ಹೋಪ್ಲೆಸ್ ಅನ್ನೋ ಥರ ಹೇಳ್ತಿದೀಯ ಈಗ.
ಧರ್ಮ ಮುದ್ದೆ ಮಾಡ್ತಾರಲ್ಲ ರಾತ್ರಿ ಒಂದೇ ಎರಡಾದ್ರೆ ಮಾಡ್ತಾರೆ.
ಅದು ಒಟ್ಟು ಒಂದು ರೌಂಡ್ ಹೆಂಗೋ ಒಂದು ತಡಿ, ಅವನ್ನೇ ಕರಿತೀನಿ, ಅವಾಗ ಹೇಳ್ತಾನೆ.
ಹಿಂಗೆ ತಾನೇ ರೌಂಡ್ ಬರ್ಬೇಕು. ನಮ್ಮ ಒಬ್ರಳೆ
ಉರುಳಿಸ್ಕೊಟ್ರು, ಅದನ್ನೇ ಹಿಂಗೆ ಇದು ಮಾಡ್ಕೊಟ್ಬಿಟ್ಲಲ್ಲ.
ಬಂದೈತಲ್ಲ ಬಿಡಮ್ಮ.
ತಾತ ಅದಕ್ಕೆ ಬಿಡಂದೆ ಅಂತ ಒಂದೇ ಸರಿ ಹಿಂಗೆ ರೌಂಡ್ ಹೊಡಿ ನೀನು. ಫಿಲ್ಮ್ನಲ್ಲಿ ಹಂಗೆ ತಾನೇ ತೋರ್ಸೋದು.
ಹೆಂಗ್ ಗೊತ್ತಾ?
ಮುದ್ದೆ ನೋಡ್ಬೇಕು ನೀನಲ್ಲಿ. ವೆರಿ ಗುಡ್, ಮಾಡಿದೆ ಬಿಡು. ದರ್ಭಂಗದ ಅದಕ್ಕೆ ಅದು ತೆಗ್ದಿಡು ಸಪ್ರೇಟಾಗಿ.
ಅವಳು ಅದನ್ನು ಹಾಕ್ತಾಳೆ ಕಾಯಂಬ, ನಾವು ಆಚೆ ಮುದ್ದೆ ಕಟ್ಟಕ್ ಬರಲ್ಲ.
ಹಂಗೆ ಅದು ಸಪ್ರೇಟಾಗಿ ತೆಗ್ದಿಟ್ಬಿಡು ದರ್ಭಂಗಕ್ಕೆ.
ನಾನು ಆವಾಗಲೇ ಹೇಳ್ದಂಗೆ ನಮ್ಮ ಅತ್ತೆ ಮನೇಲಿ ಲಾಗ್ ಮಾಡಿದಾಗ ನನಗೆ ಸ್ವಲ್ಪ ಅಷ್ಟೊಂದು ಕಂಫರ್ಟಬಲಾಗಿ ಎಲ್ಲ ವಿಡಿಯೋನೂ ಕವರ್ ಮಾಡೋದಕ್ಕಾಗಲ್ಲ. ಸೊ ಸಾಯಂಕಾಲ ಹಾಗೆ ಹೋಯಿತು. ಎಲ್ಲರೂ ಗೆಸ್ಟು ಒಬ್ಬೊಬ್ಬರೇ ಬರ್ತಾಯಿದ್ರು. ಬಂದವರನ್ನೇ ಮೇಲ್ಗಡೆ ಕಳಿಸ್ತಾ ಇದ್ವಿ, ಮೇಲ್ಗಡೆ ಊಟ ಮಾಡ್ಕೊಳ್ಳಿ ಅಂತ. ಕೆಳಗಡೆ ಜಾಗ ಸ್ವಲ್ಪ ಕಂಜೆಸ್ಟೆಡ್ ಅನ್ಸುತ್ತೆ ಅಂತ ಮೇಲ್ಗಡೆನೇ ಎಲ್ಲ ರೆಡಿ ಮಾಡಿದರು. ಟೇಬಲ್ ಚೇರೆಲ್ಲ ಹಾಕಿ ಅಲ್ಲೇ ಹೋಗಿ ಊಟ ಮಾಡ್ಕೊಂಡು ಹೊರಟ್ರು. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ, ಲವ್ you all.